ಮತ್ತೆ ಅನೇಕ ರಾಜಕಾರಣಿಗಳು ಈ ಮುಂಚಿನ ವರ್ಷಗಳಲ್ಲಿ ಬಹಳಷ್ಟು ಅಧಿಕಾರವನ್ನು ನಮ್ಮ ಸಮಾಜದಲ್ಲಿ ಅನುಭವಿಸಿದ್ರು. ಮಂತ್ರಿಗಳಾಗಿದ್ದರು, ಒಳ್ಳೊಳ್ಳೆ ಖಾತೆಗಳನ್ನು ನಿರ್ವಹಿಸಿದ್ರು, ಎಮ್ ಎಲ್ ಎಗಳಾಗಿದ್ದರು. ಆದರೆ ಸಮಾಜಕ್ಕೆ ಯಾರು ಏನು ಕೊಡುಗೆಯನ್ನು ಕೊಟ್ಟಿಲ್ಲ. ಇದು ತಾವೆಲ್ಲ ಗಮನಿಸಬೇಕಾದ ವಿಚಾರ. ಏನಾದರೂ ಕುರುಬ ಸಮಾಜಕ್ಕೆ ಇಡೀ ರಾಜ್ಯದಲ್ಲಿ ಏನಾದರೂ ಸಹಾಯ ಮಾಡಿದರೆ, ಹಲವಾರು ಸಂಘ ಸಂಸ್ಥೆಗಳನ್ನು ಕಟ್ಟಿದ್ರೆ, ಸ್ಕೂಲ್ಸ್ ಕಟ್ಟಿಸಿದ್ರೆ, ಹಾಸ್ಟೆಲ್ ಕಟ್ಟಿಸಿದ್ರೆ, ಕಾಲೇಜ್ ಕಟ್ಟಿಸಿದ್ರೆ, ಹಾಸ್ಪಿಟಲ್ಸ್ ಕಟ್ಟಿದ್ರೆ ಅದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ನಾವೆಲ್ಲರೂ ನೆನೆಸ್ಕೋಬೇಕಾಗ್ತದೆ. ಬಹಳಷ್ಟು ಜನ ಕ್ಷುಲ್ಲಕವಾಗಿ ಮಾತಾಡೋರು ನಮ್ಮ ಜನಾಂಗದಲ್ಲಿ ಇದ್ದಾರೆ. ಅವರಿಗೆ ಜಲಸ್ಸು, ಹೊಟ್ಟೆ ಉರಿ. ಸಿದ್ದರಾಮಯ್ಯನವರು ಪಡೆದಂತಹ ಸ್ಥಾನ, ಅವರಿಗೆ ಸಿಕ್ಕಂತಹ ಈ ಒಂದು ಮರ್ಯಾದೆ ನಮ್ಗೆ ಯಾರಿಗೂ ಸಿಕ್ಕಲಿಲ್ಲ ಅಂತ ಹೇಳಿ ಹೊಟ್ಟೆ ಉರಿಯಿಂದ ಮಾತನಾಡ್ತಾರೆ ಹೊರತು, ಸಿದ್ದರಾಮಯ್ಯನವರು ಮಾಡಿದಂತಹ ಜನಪರ ಯೋಜನೆಗಳಲ್ಲಿ ಒಂದು ಪರ್ಸೆಂಟ್ ಸಹ ಬೇರೆ ಯಾವ ರಾಜಕಾರಣಿಗಳು ಸಮಾಜಕ್ಕೂ ಮಾಡಿಲ್ಲ, ಬಡವರಿಗೂ ಸಹ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.